ನಮಸ್ತೆ, ಏನ್ ನಿಮಿತ್ ಜೈನ್ ಕೊಕ್ರಾಡಿ ಪಂಡದು. ಏನು ಚೈತನ್ಯ ಕಲಾ ಕಲಾವಿದರ ತಂಡದ ಒರಿ ಸದಸ್ಯೆ. ಯಾನ್ ಸುರುಕು ನಾಟಕ ಬರಡುಂದ ಎಂಕ್ ಎನ್ನ ಅಪ್ಪ ಒಂಜಿ ಇನ್ಸ್ಪಿರೇಷನ್. ದಯಪಂಡ ಆರ್ ದುಂಬು ಸುಮಾರು ನಾಟಕ ಮಲ್ತೊಂದಿತ್ತೇರು. ಅವೇನು ಎಲ್ಲಿಡ್ ತೂವಂತೆ ಎಂಕ್ಲ ಒಂಜಿ ಆಸೆ ಇತ್ತು ನಾಟಕ ಮಲ್ಪೊಡು ಅಂಚೆ ಇಂಚ ಅಂದ್. ಯಾನ್ ಲೋಕಲ್ ನಾಟಕಡ್ ಒಂಜಿ ಒಂಜಿ ಐವ ಪ್ರದರ್ಶನ ಮಲ್ತಿಪ್ಪು. ಬೊಕ್ಕ ಹರೀಶ್ ಕುಮಾರ್ ಕೊಕ್ರಾಡಿ ಆರ್ ಫೋನ್ ಮಲ್ತೇರು ಒರಾನಿ, ಎಂಗುಲು ಲೋಕಲ್ ನಾಟಕ ಒಟ್ಟುಗು ಮಲ್ತೊಂದಿತ್ತ. ಹರೀಶ್ ಕುಮಾರ್ ಕಾಲ್ ಮಲ್ತದ ಬಂಡೇರು, ನಿಮಿತ್ ಪ್ರಸನ್ನೆರ್ನ ಟೀಮುಗು ನಂಗೆ ಒಂಜಿ ಚಾನ್ಸ್ ಉಂಡು, ನಮ್ಮ ಪೋಡುಗೆ ಅಂದ್. ಭಾರಿ ಖುಷಿ ಆಂಡ್. ಒಂಜಿ ಎಂಗ್ಲ ಲೋಕಲ್ ತಂಡಟ್ಲ ಒಂಜಿ ಪ್ರತಿಭೆ ನಾಡ್ದು ಎಂಗ್ಲೇನ ಒಂಜಿ ಬರ್ರ ಪಂಡೇರು ಅಂದ್. ಬೊಕ್ಕ ಎಂಗುಲು ಪೋಯ ಅಡೆ ಪ್ರಸನ್ನೆರ್ನಾಡೆ ಒಂಜಿ ಬುದ್ಧಿ ಚಪಟ ಪನ್ಪುನ ನಾಟಕಗು ಎಂಗುಲು ಆರ್ನ ಟೀಮುಗು ಎಂಟ್ರಾಯ. ಆರ್ ಎಂಟ್ರಾನಗನೆ ಪಂಡೇರು ಎಡ್ಡೆ ರೋಲ್ ಉಂಡು, ಒಂಜಿ ಪ್ರಾಯದಾರ್ನ ರೋಲ್ ಮಲ್ತಿತ್ತೆ ಐಟ್, ಒಂಜಿ ಕೊರಿಯೋಗ್ರಾಫರ್ನ ರೋಲು, ಎಡ್ಡೆ ನಾಟಕ, ಎಂಗ್ಲೆಗ್ ಒಂಜಿ ಎಡ್ಡೆ ಚಾನ್ಸ್ ಕೊರಿಯರು. ದಯಪಂಡ ಎಂಗುಲು ಆ ಬುದ್ಧಿ ಚಪಟ್ ನಾಟಕಡ್ ವಿದೇಶ ಪ್ರ ಪ್ರಯಾಣ ಮಲ್ಪರ ಒಂಜಿ ಅವಕಾಶ ತಿಕ್ಕಂಡು. ಬೊಕ್ಕ ಊರ್ದಾಗಲ್ನ ಸಪೋರ್ಟ್ಲ ಬೊಕ್ಕ ಎಂಗನ ಫ್ರೆಂಡ್ಸ್ನಾಗಲ್ನ ಸಪೋರ್ಟ್ ಬಾರಿ ನಿಮಿತ್ತ ಈ ನಾಟಕ ಮಲ್ಪು. ವಿದೇಶ ಪ್ರಯಾಣ ಅಂದ ಒಂಜಿ ಪೋನಾಗ ಇಡೀ ಬ್ಯಾನರ್ ಪೂರ ಪಾಡ್ದಿತ್ತೇರು ಎಂಗನ ಫ್ರೆಂಡ್ಸ್ ನಾಗಲ್.
ಚೆನ್ನಾಗಿ ಆಜಿ ತಿಂಗಳು ಡ್ಯಾನ್ಸ್ ಕಲ್ಪಾರೆ ಪೋಯಿರತ್ತೆ ಓ ಪಿಕ್ಚರ್
ವಿಜಯನ ಕನಕ ಆಜಿ ತಿಂಗಳು ಒಂಜಿ ಪದ್ಯ ಮೂಜಿ ಸ್ಟೆಪ್ ಸ್ಟೆಪ್.
ದೊಡ್ಡ ಹಿಟ್ಟ ಚೆನ್ನಾಗಿ.
ಹಣೆ ಬರನೆ ಆತೆ ಅಮ್ಮಿ ಜೋಕುಲೆಗ್ ಅಪ್ಪೆ ಮಾಡ ಪಾತೆರ ಪುರ್ಸೊತ್ತಿಜ್ಜಿ, ಅಕುಲ ಅಕುಲಾತೆಗೆ ಬಿಸಿ ಬೊಕ್ಕ ನಮ ಏಳ್ಡ ಪಾತೆರ್ನಿಯ ನಮ ನಮನಂಚಿತನ ಪ್ರಾಯದಾಕಲನೆ ಪಾತೆಡಾತಿ ಈ ಲೆಕ್ಕ ಹೆಂಗುಂದಲ್ಲ ಇಜ್ಜೆಯ.
ಅಕುಲ ತೆಪ್ಪೇರು. ಏಡ ಪಾತೆರ್ನಿಯ
ಬೊಕ್ಕ ಎನ್ನ ಫ್ಯಾಮಿಲಿದ ಬಗ್ಗೆ ಪನೋಡೆ ಆಪುಂಡು. ಎಂಕ್ ಬಾರಿ ಸಪೋರ್ಟ್ ಉಂಡು ಫ್ಯಾಮಿಲಿಡ್. ದಯಪಂಡ ಎನ್ನ ಅಮ್ಮ ಇಪ್ಪುನಗಾಡ್ ಎನ್ನ ಅಮ್ಮ ಹುಷಾರಿತ್ತಿಜಿ, ಅಂಚೆನೆ ಹಾಸ್ಪಿಟ್ಲ್ ಅಡ್ಮಿಟ್ ಆನಾಗಲ ಎನ್ನ ಬುಡೇದಿ ಅವಳು ಆಸ್ಪತ್ರೆ ಉತ್ತುದು ಇರು ನಾಟಕ ಪೋಲೆ ಪಂಡದು ಎಡ್ಡೆ ಸಪೋರ್ಟ್ ಮಲ್ದೊಲು. ನಾಟಕಡ್ ಆ್ಯಕ್ಟ್ ಮಲ್ಪುನಾಗ ಒಂಜಿ ಆಕ್ಸಿಡೆಂಟ್ಲ ಆದಿತ್ತುಂಡು. ಅಂಚೆನೆ ಒಂಜಿ ಮನದಾನಿ ಶೋ ಇತ್ತುಂಡು, ದುಮ್ನಾನಿ ಆಕ್ಸಿಡೆಂಟ್ ಆದಿತ್ತುಂಡು. ಆಂಡಲ ಆ್ಯಕ್ಟ್ ಮಲ್ದ ಆ ಕಲಾ ಸರಸ್ವತಿನ ಒಂಜಿ ದಯಟ್ಟು ಆ್ಯಕ್ಟ್ ಮಲ್ದದ ದಾಲ ಬಂಗ ಆತಿಜಿ.
ಎಡ್ಡೆ ಪುದರ್ ಮಲ್ತ ಮಗ.
ಕಲ್ತದು ಎಟ್ಟೆ ಪುದರ್ ಮಲ್ತ. ಇಂಚಿನ ಪೊಣ್ಣನ ಅಪ್ಪಮ್ಮೆಗೆ ಪಂಡದು ಪಿರಲಿ ತೋಜಾದ ಪರ್ಪಿನ ಚಿತ್ರ ಪುದರ್ ಮಲ್ತ. ಎನ್ನ ಅಕ್ಕಲ ಬಾವೆಲ ರಡ್ಡು ಜನಲ ನೆನಪು ಶಕ್ತಿ ಒಂಜೇ ಲೆಕ್ಕ ರಡ್ಡೆ ಏನ್ ಬಂದ್ ಮಲ್ತೆ.
ಅದನ್ನ ಯಾಕೆ ಬಿದ್ದಣ್ಯ ರಪ್ಪುಜಿ ಮೂರ್ದು ಬುತ್ತಿ ರೆಡಿ ಮಲ್ಪೆ ಆಯ್ತು ಆತ ನೀ ಖಾಲಿ ತಾ ಬರ್ಪುನೆ ಗಿಟ್ಟಿತ್ತೆ.
ಅಕ್ಕ ಇನಿ ಯಾನ್ ಕ್ಯಾಂಟೀನ್ಗೆ ತಂದ್ವೆ ಅಂದ.
ಈ ಸರ್ತಿ ನಮನ ಚೈತನ್ಯ ಕಲಾ ತಂಡದ ಪತ್ತನೇ ಪತ್ತನೇ ವರ್ಷಗ್ ಪಾದಾರ್ಪಣೆ ಮಲ್ತೊಂದುಲ್ಲ. ಅಂಚೆನೆ ಅಷ್ಟಮಿ ನಾಟಕ ಒಂಜಿ ನಮನ ಕಲಾಕೃತಿ ಲೋಕಗ್ ಅರ್ಪಣೆ ಅವರುಂಡು. ದಯಪಂಡ ಆತ್ ವಿಜೃಂಭಣೆಡ್ ಒಂಜಿ ಸೆಟ್ಟಿಂಗ್ ಆದಿಪ್ಪಾಡು, ಮ್ಯೂಸಿಕ್ ಆದಿಪ್ಪಾಡು, ಬೊಕ್ಕ ಆ ರಂಗ ವಿನ್ಯಾಸ ತೂನಾಗ ಎಂಗ್ಲೆ ಆಕ್ಟರ್ನಗಲೆಗೆ ಒಂಜಿ ಕ್ಯೂರಿಯಾಸಿಟಿ ಉಂಡು, ಒಂದು ಎಂಚ ಪ್ರದರ್ಶನ ಬರುಂಡು. ಒಂದೇ ಆಗಸ್ಟ್ ರಡ್ಡನೇ ವಾರಡು ಪ್ರದರ್ಶನ ಆರುಂಡು. ಒಂದಕ್ಕೆ ನಿಗಲ ಮಾತ ಕಲಾಭಿಮಾನಿನ ಸಪೋರ್ಟ್ ಬೋರ್ಡು.
ಯಾಪ ಯಾಪ.
Coming soon. Coming soon.